ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ. ಇದೇ ಶಾಲಿವಾಹನ ಶಕೆ 1946ರ ಕುದುರೆ ನಾಮ ಸಂವತ್ಸರ ದಿನಾಂಕ 7/3/2025ರಿಂದ 11/3/2025ರವರೆಗೆ ಜರುಗಲಿರುವ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಸುಕ್ಷೇತ್ರ ಹಳಿಂಗಳಿ ಗ್ರಾಮದಲ್ಲಿ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಕಮರಿಮಠದ ಲಿಂಗೈಕ್ಯ ಶ್ರೀಗಳಾದ ಪರಮಪೂಜ್ಯ ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜರ 42ನೇ ವರ್ಷದ ಪುಣ್ಯಾರಾಧನೆ ಮಹೋತ್ಸವ ಜರುಗಲಿದ್ದು, 10/3/2025ರ ಸಾಯಂಕಾಲ 5 ಗಂಟೆಗೆ ಸ್ಥಳ ಸದ್ಗುರು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ಶಾಲಾ ಆವರಣದ ಹಳಿಂಗಳಿಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಲಿರುವ ಶ್ರೀಮದ್ ಜಗದ್ಗುರು ವರ್ಷ ಭಲಿಂಗೇಶ್ವರ ಶಿವಯೋಗಿಗಳು ಬಂತನಾಳ ಹಾಗೂ ಲಚ್ಚಾನ ಕೈವಲ್ಯ ಧಾಮದ ಶ್ರೀಮದ್ ಜಗದ್ಗುರು ಸಿದ್ಧಲಿಂಗೇಶ್ವರ ಮಹಾರಾಜರ ಕೃಪಾ ಆಶೀರ್ವಾದದೊಂದಿಗೆ ಪರಮಪೂಜ್ಯ ಶ್ರೀ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳು ಕಮರಿಮಠ ಹಳಿಂಗಳಿ ಶ್ರೀ ಮಠದ ಉತ್ತರಾಧಿಕಾರಿಯಾದ ಪೂಜ್ಯ ಶ್ರೀ ಶರಣಬಸವ ದೇವರು ನೇತೃತ್ವದಲ್ಲಿ ಜರುಗುವ ಕಾರ್ಯಕ್ರಮಗಳು ಶ್ರೀಗಳಾದ ಶ್ರೀಮನ ನಿರಂಜವ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ಗುರುಸಿದ್ಧ ರಾಜಯೋಗೇಂದ್ರ ಸ್ವಾಮಿಗಳು, ಶ್ರೀ ಜಗದ್ಗುರು 3000 ಮಠ ಹುಬ್ಬಳ್ಳಿ ಹಾನಗಲ, ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ರಬಕವಿ, ಸಮ್ಮುಖ ಶ್ರೀ ಕ್ಷಾಬ್ರ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮರಡಿಮಠ ಗುಳೇದಗುಡ್ಡ ತಿಮ್ಮಸಾಗರ, ಮಾತೋಶ್ರೀ ದಾಕ್ಷಾಯಿಣಿ ದೇವಿಯವರು ಪ್ರತಿವಣ ಮಠ ಹೂವಿನ ಹಿಪ್ಪರಗಿ, ಪಾಪೋ ಶ್ರೀ ಸಿದ್ಧಲಿಂಗ ದೇವರು ಶ್ರೀ ಸಿದ್ಧಲಿಂಗೇಶ್ವರ ಕಮರಿಮಠ ಜಕನೂರು ಕೂಚಿನೂರು, ಪಾಪೋ ಶ್ರೀ ಚಿದಾನಂದ ಅವಧೂತರು ಶ್ರೀ ರಮಾನಂದ ಅವಧೂತಾಶ್ರಮ ಹಾನಗಂಡಿ, ವಿದ್ವಾನ ಶರಣ ಶ್ರೀ ಗಂಗಪ್ಪ ಶಾಸ್ತ್ರಿಗಳು ದರೂರು, ಶರಣ ಶ್ರೀಮತಿ ಮಲ್ಲವ್ವ ಶರಣಬಸಪ್ಪ ತಾಂಡೂರ ಖ್ಯಾತ ಸಂಸ್ಕೃತ ವಿದ್ವಾಂಸರು ಗುಳೇದಗುಡ್ಡ, ಶರಣ ಶ್ರೀ ಡಾಕ್ಟರ್ BN Bagalkot ಖ್ಯಾತ ವೈದ್ಯರು ರಬಕವಿ. ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುವ ಪುಣ್ಯಾರಾಧನೆಯ ಮಹೋತ್ಸವದಲ್ಲಿ ಕಾಯಕ ಯೋಗಿಗಳಿಗೆ ರಾಜ್ಯ ಮಟ್ಟದ ಶರಣಬಸವ ಶ್ರೀ ಪ್ರಶಸ್ತಿ ಪ್ರದಾನ ಹಮ್ಮಿಕೊಳ್ಳಲಾಗಿದ್ದು, 11/3/2025ರಂದು ಸಾಯಂಕಾಲ 5 ಗಂಟೆಗೆ ಜಂಗಿ ನಿಕಾಲ ಕುಸ್ತಿಗಳು ನಡೆಯಲಿದ್ದು, ಸರ್ವರಿಗೂ ಸ್ವಾಗತ ಕೋರುವ ಸಕಲ ಸದ್ಭಕ್ತರ ಮಂಡಳಿ ಶ್ರೀ ಸಿದ್ಧಲಿಂಗೇಶ್ವರ ಕಮರಿಮಠ ಹಳಿಂಗಳಿ. ಸರ್ವರು ಬನ್ನಿ, ಶ್ರೀಗಳ ಕೃಪಾ ಆಶೀರ್ವಾದ ಪಡೆಯಿರಿ. ವರದಿ ಮುಸ್ತಫಾ ನದಾಫ, ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಸಿದ್ಧಲಿಂಗೇಶ್ವರಾಯ ನಮಃ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೆ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೆ, ಭವ ಎಂಬುದ ತೊಡೆದು ಭಕ್ತನಂದೆನಿಸಿದ ಗುರುವೆ, ಚನ್ನಮಲ್ಲಿಕಾರ್ಜುನನ ಎನ್ನ ಕೈವಶಕ್ಕೆ ತಂದಿತ್ತ ಗುರುವೆ, ಶರಣು ಶರಣಾರ್ಥಿ. ಎಲ್ಲರಿಗೂ ಶರಣು ಶರಣಾರ್ಥಿ. ಈ ಲಚ್ಚಾನ ಗುರುಸಿದ್ಧಲಿಂಗೇಶ್ವರರ ಕೃಪಾ ಕಟಾಕ್ಷದಲ್ಲಿ ಶ್ರೀ ಹಳಿಂಗಳಿ ಕಮರಿಮಠದ ಈ ದಿವ್ಯ ಒಂದು ಆವರಣದಲ್ಲಿ ತಮ್ಮ ಜಾಗೃತ ಯೋಗ ಶಕ್ತಿಯನ್ನ ಪ್ರತಿಷ್ಠಾಪಿಸಿ ಈ ನೆಲೆಯನ್ನ ಪಾವನ ಕ್ಷೇತ್ರವನ್ನಾಗಿಸಿದ ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜರ 42ನೇ ಪುಣ್ಯಾರಾಧನೆಯ ಕಾರ್ಯಕ್ರಮ ಮಹೋತ್ಸವ ಇವತ್ತು 7ನೇ ತಾರೀಕು ಮಾರ್ಚ್ ತಿಂಗಳು 2025ರಿಂದ ಶುರುವಾಗಿ 11ನೇ ತಾರೀಕು ಮಾರ್ಚ್ ತಿಂಗಳು 2025ರವರೆಗೂ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. 7ನೇ ತಾರೀಕು ಭಾರತದ ಜನರ ಒಂದು ಸ್ವತ್ತಾಗಿರುವಂತಹ, ಭಾರತದ ಶಕ್ತಿಯಾಗಿರುವಂತಹ ಆಯುರ್ವೇದದ ಪರವಾಗಿ ಕಾರ್ಯಕ್ರಮಗಳನ್ನ 7ನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶೀತಲ್ ಸದಲಗಿ ಅವರು ಹಾಗೂ ಈ ಒಂದು ಆಧುನಿಕ ಯುವ ಸನ್ಯಾಸಿಗಳಲ್ಲಿ, ಆಧುನಿಕ ಕಾಲದಲ್ಲಿ ಯುವ ಸನ್ಯಾಸಿಗಳಾಗಿ ಒಂದು ಭಾರತೀಯತೆಯನ್ನ ಪ್ರಚಾರ ಮಾಡುತ್ತಿರುವಂತಹ ಸವಿತಾನಂದ ಪರಮ ಪೂಜ್ಯರು ಕೂಡ ಆಗಮಿಸಿ ಆಯುರ್ವೇದದ ಮಹತ್ವವನ್ನ ನಮ್ಮ ಗ್ರಾಮದ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಎಲ್ಲಾ ಪ್ರೇಕ್ಷಕ, ಎಲ್ಲಾ ಅನುಭವಸ್ಥ ಭಕ್ತರಿಗೆ ತಮ್ಮ ವಿಚಾರಧಾರೆಗಳನ್ನ ಧಾರೆ ಎರೆಯಲಿದ್ದಾರೆ. ಇನ್ನು 8ನೇ ತಾರೀಕು ವಿಶೇಷವಾಗಿ ನಾವು ಇಡೀ ವಿಶ್ವಕ್ಕೇನೆ ಕೃಷಿಗೆ ಭಾರತವೇ ಮೊಟ್ಟ ಮೊದಲು ಕೃಷಿಗೆ ಪ್ರಧಾನವಾಗಿರುವಂತಹ ರಾಷ್ಟ್ರ. ಆ ಕೃಷಿ ಈಗೀಗ ರಾಸಾಯನಿಕ ಪದಾರ್ಥಗಳನ್ನ ತುಂಬಿ ಭಾರತದ ಈ ಭೂಮಿಯನ್ನೇ ನಾವೀಗ ಮಲಿನತೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಶ್ರೀ ಮಠಾಧಿಪತಿಗಳಾಗಿರುವಂತಹ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ರೈತರು ರಾಸಾಯನಿಕ ಪದಾರ್ಥಗಳನ್ನ ತೊರೆದು ಸಾವಯವ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಜೀವನದಲ್ಲಿ ತಾವೂ ಸ್ವಸ್ಥರಾಗಿ ಭೂಮಿಯನ್ನು ಸ್ವಸ್ಥವಾಗಿ ಇಟ್ಟುಕೊಂಡು ಬಾಳಲಿ ಎನ್ನುವ ಸದುದ್ದೇಶವನ್ನಿಟ್ಟುಕೊಂಡು 8ನೇ ತಾರೀಕಿಗೆ ಕೃಷಿ ಸಮ್ಮೇಳನವನ್ನ ನೇಗಿಲ ನಮನ ಅನ್ನುವಂತಹ ಅಡಿಬರಹದಲ್ಲಿ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಸಿದ್ದಪ್ಪ ಸಾಬನ್ನ ಬಿದಿರಿಯವರನ್ನ ಮೊದಲುಗೊಂಡು ಆ ಕಾರ್ಯಕ್ರಮದಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಸಾವಯವ ಕೃಷಿ ಪದ್ಧತಿಯನ್ನ ರೂಢಿ ಮಾಡಿಕೊಂಡು ಲಾಭವನ್ನು ಪಡೆದುಕೊಂಡಿರ್ತಕ್ಕಂತಹ ಎಲ್ಲಾ ರೈತ ಸಿಬ್ಬಂದಿ ವರ್ಗದವರನ್ನು ಕರೆಸಿ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ 8ನೇ ತಾರೀಕು ಜರುಗುತ್ತೆ. ಮತ್ತು 9ನೇ ತಾರೀಕಿಗೆ ದಾಸೋಹ. ಎಲ್ಲಾ ನಾವು ಶರಣ ಸಂಸ್ಕೃತಿಯವರಾದ ನಾವು, ಉಣ್ಣಿಸುವ ಸಂಸ್ಕೃತಿಯಾದ ಭಾರತೀಯರಾದ ನಾವು ಈ ಒಂದು ಇಡೀ ಬುಟ್ಟಿಯ ತುಂಬ ರೊಟ್ಟಿಗಳನ್ನ ತುಂಬಿಕೊಂಡು ಊರು ತುಂಬ ಮೆರವಣಿಗೆಯನ್ನಾಗಿ ಮಾಡಿಕೊಂಡು ಪ್ರತಿ ಮನೆಗಳಿಂದ ಒಂದೊಂದು ಬುತ್ತಿ ರೊಟ್ಟಿಗಳು ಬಂದು ಪ್ರಸಾದವನ್ನ ಸೇವಿಸುವಂತಹ ಕಾರ್ಯಕ್ರಮವನ್ನ ನಾವು 9ನೇ ತಾರೀಕು ಆಯೋಜನೆ ಮಾಡಿಕೊಳ್ಳಲಾಗಿದೆ. 10ನೇ ತಾರೀಕು ವಿಶೇಷವಾದ ಕಾರ್ಯಕ್ರಮ. ಶ್ರೀ ಯಾವ ಮಹಾನುಭಾವಿಗಳು, ಮಹಾನ್ ಯೋಗಿಗಳಾದ ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜರು ಲಿಂಗೈಕ್ಯರಾಗಿರುವಂತಹ 42 ವರ್ಷಗಳು ಗತಿಸಿರುವಂತಹ ಪುಣ್ಯ ದಿನ. ಆ ಪುಣ್ಯ ಸ್ಮರಣೋತ್ಸವದಲ್ಲಿ ಮುಂಜಾನೆಯ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಮಾತೋಶ್ರೀ ದಾಕ್ಷಾಯಣಿ ಮಹಾಮಾತೆಯವರಿಂದ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ ಕಾರ್ಯಕ್ರಮ ಹಾಗೂ ಮರಡಿ ಮಠದ ಪರಮಪೂಜ್ಯರಾಗಿರುವಂತಹ ಅಭಿನವ ಕಾಡಸಿದ್ದೇಶ್ವರ ಪರಮಪೂಜ್ಯರಿಂದ, ಶಿವಾಚಾರ್ಯ ಪರಮಪೂಜ್ಯರಿಂದ ಜಂಗಮ ಊಟಗಳಿಗೆ ಅಯ್ಯಾಚಾರ ದೀಕ್ಷೆ ಹಾಗೂ ಲಿಂಗವನ್ನು ಪಡೆದುಕೊಂಡು ಮೋಕ್ಷಾಪೇಕ್ಷೆ ಮಾರ್ಗದಲ್ಲಿ ಸಾಗಬೇಕೆನ್ನುವಂತಹ ಸಕಲ ಮುಮುಕ್ಷುಗಳಿಗೂ ಕೂಡ ಆ ಒಂದು ಕಾರ್ಯಕ್ರಮದಿಂದ ಲಿಂಗ ದೀಕ್ಷಾ ಕಾರ್ಯಕ್ರಮವೂ ಕೂಡ ಜರುಗುತ್ತೆ, ಅಯ್ಯಾಚಾರ ಕಾರ್ಯಕ್ರಮವೂ ಕೂಡ ಜರುಗುತ್ತೆ. ತದನಂತರದಲ್ಲಿ ಭಾರತದ ಯುವಕರು ಯಾವತ್ತಿದ್ರೂ ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲಿ ಮುಂದೆ ಪಾಲ್ಗೊಳ್ಳುವಂತಹ ಕಾರ್ಯಕ್ರಮ, ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ತದನಂತರದಲ್ಲಿ ಗುರುಗಳ ಮಠಾಧಿಪತಿಗಳಾಗಿರುವಂತಹ ಪರಮಪೂಜ್ಯ ಗುರುದೇವರ ಪಾದಪೂಜಾ ಕಾರ್ಯಕ್ರಮ, ತದನಂತರದಲ್ಲಿ ಧರ್ಮಸಭೆ, ಹುಬ್ಬಳ್ಳಿ 3000 ಮಠದ ಜಗದ್ಗುರುಗಳಾಗಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳ ದಿವ್ಯ ಸನ್ನಿಧಾನದಲ್ಲಿ ಹಾಗೂ ನಾಡಿನ ಹಲವಾರು ಪರಮಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಾ ಇದೆ. ಆದ್ದರಿಂದ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಮಹಾತ್ಮರು ನುಡಿಯುವಂತಹ ಎಲ್ಲಾ ಸದ್ಬೋಧೆಗಳನ್ನ ಆಲಿಸಿ ತಮ್ಮ ನಮ್ಮೆಲ್ಲರ ಜೀವನದೊಳಗೆ ಅವುಗಳನ್ನೆಲ್ಲ ಅಳವಡಿಸಿಕೊಂಡು ನಾವು ಮುಕ್ತಿ ಮಾರ್ಗದತ್ತ ಸಾಗೋಣ ಎಂದು ಹೇಳಿ, ಮತ್ತು ವಿಶೇಷವಾಗಿ 11ನೇ ತಾರೀಕು ಭಾರತದ ಕಲಾಕ್ರೀಡೆಯಾಗಿರುವಂತಹ ಮತ್ತು ವಿಶ್ವಕ್ಕೆನೆ ಒಂದು ದೇಹದಾಢ್ಯತೆಯನ್ನು ಪರಿಚಯ ಮಾಡಿಕೊಟ್ಟಿರ್ತಕ್ಕಂತಹ ಕುಸ್ತಿ ಕಾರ್ಯಕ್ರಮ, ಕುಸ್ತಿ ಕ್ರೀಡೆಗಳು ನಡೀತಾ ಇದ್ದಾವೆ ಸಾಯಂಕಾಲ. ಈ ಎಲ್ಲಾ ಕಾರ್ಯಕ್ರಮಗಳು ನಮ್ಮ ಹಳಿಂಗಳಿ ಕಮರಿ ಮಠದ ಜಾತ್ರಾ ವಿಶೇಷವಾಗಿ ಜರುಗ್ತಾ ಇವೆ. ಆದ್ದರಿಂದ ಎಲ್ಲಾ ಸದ್ಭಕ್ತರು, ಪ್ರೇಕ್ಷಕರಾಗ್ಲಿ, ಎಲ್ಲರೂ ಆಗ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ಕೊಡಬೇಕು. ಸದ್ಗುರುನಾಥರ ಕೃಪೆಯನ್ನ, ಮಹಾರಾಜರ ಶ್ರೀ ಕೃಪಾಶೀರ್ವಾದವನ್ನ ತಾವೆಲ್ಲರೂ ಪಡೆದುಕೊಂಡು ಸದ್ಯೋನ್ಮುಕ್ತರಾಗಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಕೊಡುತ್ತೇನೆ.